ರೇಷ್ಮೆ ಸೀರೆಗಳು ಯಾರಿಗೆ ತಾನೇ ಇಷ್ಟ ಅಲ್ಲ? ಅದರಲ್ಲೂ ಕಡಿಮೆ ಬೆಲೆಯಲ್ಲಿ ಒಳ್ಳೆ ರೇಷ್ಮೆ ಸೀರೆಗಳು ಆಬ್ವಿಯಸ್ಲಿ ನಮ್ಮ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನಲ್ಲಿ ಸಿಗುತ್ತೆ. ಈ ಅಂಗಡಿಯ ವಿಶೇಷತೆ ಏನಪ್ಪಾ ಅಂದರೆ, ಇಲ್ಲಿ ನಿಮಗೆ ತುಂಬ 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 ವೆರೈಟಿ ಆಗಿರುವಂಥ ರೇಷ್ಮೆ ಸೀರೆಗಳು ಎಲ್ಲನೂ ಬಂದ್ಬಿಟ್ಟು ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ. The best collections, especially ಇವ್ರ ಹತ್ರ ಇರುವಂತಹ ಲೈಕ್ ಇವಾಗ ಟ್ರೆಂಡಲ್ಲಿರುವಂಥ ಟಿಶ್ಯೂ ಸಿಲ್ಕ್ ಸ್ಯಾರಿ ನನ್ನ ಪರ್ಸನಲ್ ಫೇವ್ರೇಟ್. ಅಷ್ಟೊಂದು ವೆರೈಟೀಸ್, ಅಷ್ಟೊಂದು ಕಲೆಕ್ಷನ್ಸು, ಒಂದೊಂದು ನೋಡಲಿಕ್ಕೆ ನನ್ನ ಕಣ್ಣು ತುಂಬ್ಕೋಬೇಕು ಹಾಗಿರುತ್ತೆ. ಸೊ ನೀವು ಕೂಡ ವಿಡಿಯೋನ ಫುಲ್ ಆಗಿ ನೋಡಿ. ಸೂಪರ್ ಆಗಿರುವಂತಹ ವೆರೈಟೀಸ್ ಬಂದ್ಬಿಟ್ಟು ಡೈಲಿ ಬೇಸಿಸಲ್ಲಿ ನಿಮಗೆ ವಿಡಿಯೋ ಪ್ಲೇ ಆಗ್ತದೆ. ಸೊ ವಿಡಿಯೋನ ಫುಲ್ ಆಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನಿಮ್ಮದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ಎರಡು ಶಾಪ್ ಬಂದು ಬೆಂಗಳೂರು Chickpet Rajatha Complex ಬರುತ್ತೆ. ಬೇರೆ ಯಾವುದೇ ನೇಮಲ್ಲಿ ನಮ್ಮ ಶಾಪ್ಸ್ ಇರಲ್ಲ, ಬೇರೆ ಯಾವ ಜಾಗದಲ್ಲೂ ನಮ್ಮ ಶಾಪ್ ಬರಲ್ಲ. ನಮ್ಮ ಶಾಪ್ ಬಂದು Rajatha Complex ಎಲ್ಲ ಬರುತ್ತೆ. ಎರಡು ಶಾಪು ಒಂದೇ ಕಡೆ ಇರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮೋಡರ್ನ್ ಚಾನಲ್ ಕಡೆಯಿಂದ ಒಂದರ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೀತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟ್ ಅಲ್ಲಿ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಮೆಟ್ಲು ಸ್ಪಾಟ್ ಅಲ್ಲಿ ನಮ್ಮ ಶಾಪ್ ಬರಲ್ಲ, ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಮ್ಮ ಶಾಪ್ ಕ್ಲಿಯರ್ ನಿಮಗೆ ಕಾಣುತ್ತೆ. ಇನ್ನು ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೂಡ ನಿಮಗೆ ಕೊಟ್ಟು ಖುಷಿ ಖುಷಿಲಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ, ಜೊತೆಗೆ ನಮ್ಮ Google map location ಕೂಡ ನಿಮ್ಗೆ ಅದರಲ್ಲಿ ಲಿಂಕ್ ಇರುತ್ತೆ, ಅದನ್ನು ಕೂಡ ನೋಡಿ ನೀವು ಬರ್ಬೋದು ಅಂತ ಹೇಳ್ತಾ ಬನ್ನಿ ಇವತ್ತು ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿ ಎಲ್ಲ ಸಾರಿ ಸಿಗುತ್ತೆ. ಅಂದ್ರೆ ಗಿಫ್ಟಿಂಗ್ ಹಿಡಿದು ಅಪ್ ಟು ವೆಡ್ಡಿಂಗ್ ವರ್ಗು ಪ್ರತಿಯೊಂದು ವೆರೈಟೀಸ್ ಸಿಕ್ಕುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works, dress stitching ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ನಾನು ನಿಮಗೆ ತೋರಿಸ್ತೀನಿ 2,000 ರಿಂದ 3,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನಾನು ತೋರಿಸ್ತೀನಿ, ನೋಡೋಣ ಬನ್ನಿ.
Okay sir.
Madam ನೋಡಿ, ಈ ಸಲ ನಾನು ನಿಮ್ಗೆ ಒಂದು 2000 ರುಪೀಸ್ ಒಂದು ಬ್ಯೂಟಿಫುಲ್ ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ. 2000 ರೂಪಾಯಿಗೆ.
ಓ, ಟಿಶ್ಯೂ ಸ್ಟಾರ್ಟ್ ಮಾಡಿಬಿಟ್ರಾ?
2000 ರೂಪಾಯಿಗೆ ಕೊಡ್ತಾ ಇದ್ದೀನಿ ಮೇಡಮ್ ಟಿಶ್ಯೂ.
ಆಲ್ಮೋಸ್ಟ್ ನಮಗೆ ಒಳ್ಳೆ ಕ್ವಾಲಿಟಿಯಲ್ಲೇ ಸಿಕ್ಬಿಡುತ್ತಲ್ಲ ಸರ್?
ಸಖತ್ತಾಗಿದೆ ಮೇಡಮ್, ಸೂಪರ್ ಕ್ವಾಲಿಟಿ, ಸೂಪರ್ ಆಗಿದೆ ಐಟಮು. ಈ ಗೋಲ್ಡ್ ಕಲರ್ ಅಂತೂ ಎಲ್ಲರೂ ಇಷ್ಟಪಟ್ಟು ಉಡಂತ ಸಾರಿ. ನಿಮಗೆ ಬೆಲೆ ಬಂದು 2000 ರೂಪಾಯಿ. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದಕ್ಕಿಂತ ಒಂದು ಸಖತ್ ಕಲರ್ಸ್, ಯಾರು ಉಟ್ರು ಇಷ್ಟಪಟ್ಟು ಉಡ್ಬೇಕು ಆ ಥರ ಎಲ್ಲ ಪೇಸ್ಟಲ್ ಕಲರ್ಸ್ ನೋಡಿ, ಬ್ಲೈಟ್ ಪೇಸ್ಟಲ್ ಕಲರ್ಸ್. ಬೆಲೆ ಬಂದು ನಿಮಗೆ 2000 ರುಪೀಸ್. ಬಾರ್ಡರ್ ನೋಡಿ ಮೇಡಮ್, ಡಿಸೈನರ್ ಬಾರ್ಡರ್ ನೋಡಿ, ಒಂದಕ್ಕಿಂತ ಸಖತ್ತಾಗಿದೆ. ಬೆಲೆ 2000 ರುಪೀಸ್ ಅಲ್ಲಿ ಎಕ್ಸಲೆಂಟ್ ಐಟಮು ಟಿಶ್ಯೂ ಸಾರಿ. ಬನ್ನಿ ಖರೀದಿ ಮಾಡಿ, ಎಕ್ಸಲೆಂಟ್ ಐಟಮ್.
ಎಸ್, ಯಾರಿಗಾದ್ರೂ ಈ ಟಿಶ್ಯೂ ಸಿಲ್ಕ್ ಇಷ್ಟ ಆಯ್ತು ಅಂದ್ರೆ ಈಗಲೇ ಬಂದು ಪರ್ಚೇಸ್ ಮಾಡಿ.
ನಾನು ನಿಮಗೆ ಕೊಡ್ತೇನೆ 2300 ರುಪೀಸ್ ರೇಂಜಲ್ಲಿ super Bentex border with checks,
ಹ್ಮ್ hmm hmm
Bentex border with checks ಬರುತ್ತೆ. ಮಸ್ತ್ ಐಟಮ್ ಮೇಡಮ್, ಸಖತ್ತಾಗಿದೆ ಸಾರಿ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸೂಪರ್ ಆಗಿ ಬರುತ್ತೆ ಕಲರ್ಸ್ಗಳು ನೋಡಿ, ಎಲ್ಲ ಪೇಸ್ಟಲ್ ಕಲರ್ಸ್.
ಹ್ಮ್
2300 ರುಪೀಸ್ಗೆ with Bentex border beautiful item. ಒಂದೊಂದು ಕಲರ್ ಕೂಡ ಸಖತ್ತಾಗಿದೆ ನೋಡಿ, ಇದೆಲ್ಲ ಬಂದು ನಿಮಗೆ 2300 ರುಪೀಸ್ ಆಗಿರುತ್ತೆ. Excellent item, different item, latest ಆಗಿದೆ ಸಾರಿ.
ಎಸ್, ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ 2300 ರುಪೀಸ್ ವರ್ತ್ ಉಳ್ಳ ಸೀರೆಗಳು ಇಷ್ಟ ಆಯ್ತು ಅಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಿಮಗೆ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ 2500 ರೂಪಾಯಿನಲ್ಲಿ ಸಖತ್ತಾಗಿರೋ item, designer saree, latest varieties, complete different ಆಗಿ ಬರುತ್ತೆ.
okay.
ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿದೆ. ಬಾಡಿ ಡಿಸೈನ್ ಅಂತೂ ಬಹಳ ಬಹಳ ಲೇಟೆಸ್ಟ್ ಆಗಿದೆ.
ಹ್ಮ್ ಹ್ಮ್
ಇದು ಬಂದು ಡಿಸೈನರ್ ಸಾರಿ ಅಂತ ಹೇಳ್ತೀವಿ.
ಹ್ಮ್
ಇದ್ರ ಬೆಲೆ ಬಂದು ನಿಮಗೆ 2500 ರೂಪಾಯಿ ಆಗಿರುತ್ತೆ.
2.5.
2500 ರುಪೀಸ್. ನೋಡಿ, ಕಲರ್ಸ್ಗಳು ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ನೋಡಿ. ಇದೆಲ್ಲ ಬಂದು 2500 ರುಪೀಸ್.
ಹ್ಮ್
ಕಲರ್ಸ್ಗಳು ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ. ಡಿಸೈನರ್ ಸಾರಿ, ಲೇಟೆಸ್ಟ್ ವೆರೈಟೀಸು, ಬನ್ನಿ ಖರೀದಿ ಮಾಡಿ.
ಹ್ಮ್
ಎವ್ರಿ ಟೈಮ್ ಡಿಫ್ರೆಂಟ್ ಐಟಮೇ ಕೊಡ್ತಾ ಇರ್ತೀನಿ, ಇವಾಗಲೂ ತೋರಿಸ್ತಾ ಇದ್ದೀನಿ, ಬನ್ನಿ ಖರೀದಿ ಮಾಡಿ. ಇದು ಬರೀ ಶಾಂಪಲ್ ಪೀಸಸ್ ಆಗಿರುತ್ತೆ.
ಹ್ಮ್
ಇದರಿಂದ ಕಲರ್ಸ್ ಡಿಸೈನ್ಸ್ ಸಾಕಷ್ಟು ಸಿಕ್ಕುತ್ತೆ. ಇಲ್ಲಿ ಬಂದು ನೋಡಿದ್ರೆ ನಿಮಗೆ ಕಣ್ಣಿಗೆ ಬೇಕಾದ ವೆರೈಟಿ ನಾವು ನಿಮಗೆ ಕೊಡ್ತೀವಿ, ಬನ್ನಿ ಖರೀದಿ ಮಾಡಿ.
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳು ಇಷ್ಟ ಆಯ್ತು ಅಂದ್ರೆ ಇದು ಕೂಡ ಬಂದು ಪರ್ಚೇಸ್. ಸರ್, ಈ ಕಲರ್ ಬೇಡ ಸರ್, ಆ ಕಲರ್ ತೋರಿಸಿ ಸರ್.
ಮೇಡಮ್ ಇದು ತೋರಿಸ್ಲಾ ಮೇಡಮ್?
ಎಸ್,
ಸಖತ್ತಾಗಿದೆ ಮೇಡಮ್ ಕಲರ್ ಇದು.
<laughs> ಅಂದ್ರೆ ಲೈಕ್ ಪ್ಯಾಸ್ಟಲ್ ಕಲರ್ಸ್ ಅಲ್ಲಿ ಕಾಂಬಿನೇಷನ್ ಚೆನ್ನಾಗಿ ಮಾಡಿದಾರ.
ಎಸ್, ಪೆಸ್ಟಲ್ ಕಲರ್ಗೆ ಕಾಂಟ್ರಾಸ್ಟ್ ಬಂದು ಗ್ರೀನ್ ಕೊಟ್ಟವ್ರೆ.
ಹಾ
ಬಹಳ ಬಹಳ ಚೆನ್ನಾಗಿದೆ ಮೇಡಮ್ ಸಾರಿ. ಇನ್ನು ಜಾಸ್ತಿ ಅರೈವ್ಡ್ ಪೀಸು, ಫ್ರೆಶ್ ಪೀಸು.
ಹಾ
ಬೆಲೆ ಬರೀ 2800 ರೂಪಾಯಿ ಮೇಡಮ್ ಇದು.
2800. ವಾವ್.
ಅಷ್ಟೇ, 2800 ರೂಪಾಯಿ. ಹಿಂಗಿದೆ ನೋಡಿ ಐಟಮ್. ಉಡ್ತಾ ಇದ್ರೆ ಉಡ್ತಾನೆ ಇರ್ಬೇಕು, ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೇಕು, ಅಂತ ವೆರೈಟಿ ಇದು. ಸಖತ್ತಾಗಿದೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸೂಪರ್ ಮೇಡಮ್ ನೋಡಿ.
ಎಸ್, ಆಕ್ಚುಲ್ ಆಗಿ ಬಾರ್ಡರ್ ತುಂಬಾ ಚೆನ್ನಾಗಿ ಮಾಡಿದ್ರ ಸರ್, ಯೂನಿಕ್ ಆಗಿದೆ.
ಹೌದು ಮೇಡಮ್, ಬಹಳ ಬಹಳ ಚೆನ್ನಾಗಿ ಬರುತ್ತೆ ನೋಡಿ. ಇದು ಬಂದು ನಿಮಗೆ 2800 ರುಪೀಸ್ ಆಗಿರುತ್ತೆ ನೋಡಿ. ಎಲ್ಲ ಮಸ್ತ್ ಐಟಮ್ ಮೇಡಮ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 1800 ರುಪೀಸ್ಗೆ ಎಷ್ಟು ಚೆನ್ನಾಗಿದೆ ಅಂತ. ಈ ಕಲೆಕ್ಷನ್ಸ್ ನಿಮ್ಗೆ ಏನಾದರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿರುವಂತಹ ಕಲೆಕ್ಷನ್ಸ್ ಆಗಿರುತ್ತೆ.
2800 ರೂಪಾಯಿ, ಸೂಪರ್ ವರ್ತಿ ಸಾರಿ.
ಎಸ್, ನೋಡಿ, 2800 ರೂಪಾಯಿ ಇದ್ರ ಮೇಲೆ.